ಆತ್ಮೀಯರೇ, S S L C ಮುಗಿದಾದ ನಂತರ ಮುಂದೆ ಏನ್ ಮಾಡಬೇಕು, ಯಾವ ಒಂದು ಕೋರ್ಸ್ಗಳನ್ನು ಮಾಡಿದ್ರೆ ಹೆಚ್ಚು ಉಪಯೋಗ ಆಗುವಂತದ್ದಾಗಿದೆ, ಉದ್ಯೋಗ ಅವಕಾಶಗಳು ಎಲ್ಲಿ ಲಭ್ಯವಿರುವಂತದ್ದಾಗಿದೆ ಅನ್ನುವಂಥದ್ದು ಈಗ S S L C ಮುಗಿದ ನಂತರ ಪ್ರತಿಯೊಬ್ಬ ವಿದ್ಯಾರ್ಥಿ ಆಲೋಚನೆ ಮಾಡುವಂಥದ್ದು. ಪಾಲಕರು ಸಹ ಮುಂದೆ ನಮ್ಮ ಮಕ್ಕಳಿಗೆ ಯಾವ ಒಂದು ಕೋರ್ಸ್ಗಳನ್ನು ಮಾಡಿಸ್ಬೇಕು, ಯಾವುದರಲ್ಲಿ ಹೆಚ್ಚು ಸ್ಕೋಪ್ ಇರುವಂತದ್ದಾಗಿದೆ, ಹೆಚ್ಚು ಉದ್ಯೋಗ ಅವಕಾಶಗಳಿರುವಂತದ್ದಾಗಿದೆ ಅನ್ನುವ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ಪಾಲಕರು ಸಹ ಆಲೋಚನೆ ಮಾಡ್ತಾ ಇರುವಂತದ್ದಾಗಿದೆ. ಈ S S L C ಮುಗಿದಾದ ನಂತರ ಬಹಳಷ್ಟು ಅವಕಾಶಗಳು ಇರುವಂತದ್ದು ಆಗಿದೆ. ಇಲ್ಲಿ ವಿದ್ಯಾರ್ಥಿಯ ಆಸಕ್ತಿ, ಅಭಿರುಚಿ ಯಾವ ಒಂದು ಅಂಶದಲ್ಲಿ ಇದೆ ಮತ್ತು ಯಾವ ರೀತಿಯಾಗಿರುವಂತಹ ಉದ್ಯೋಗಗಳನ್ನು ಮಾಡ್ಬೇಕಂತ ಇದ್ದಾರೆ, ಅಥವಾ ಸ್ವ ಉದ್ಯೋಗಗಳನ್ನು ಮಾಡ್ಬೇಕಂತ ಇರೋದಾ ಅಥವಾ ವ್ಯಾಪಾರ ಮಾಡ್ಬೇಕನ್ನುವಂಥದ್ದ ಅನು ಅಂಶಗಳನ್ನ ಇಲ್ಲಿ ನೋಡಿಕೊಂಡು ಆ ಒಂದು ಅಂಶಕ್ಕೆ ತಕ್ಕದಾದ ರೀತಿಯಲ್ಲಿ, ಅಭಿರುಚಿ, ಆಲೋಚನೆಗೆ ತಕ್ಕದಾದ ರೀತಿಯಲ್ಲಿ ಕೋರ್ಸ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಮುಖ್ಯವಾಗಿ ಇರುವಂತ ಕೆಲವೊಂದು ಕೋರ್ಸ್ಗಳಿಗೆ ಸಂಬಂಧಿಸಿದಂತೆ ನೋಡ್ಕೊಂಡು ಬಂದಾಗ ಮೊದಲನೇದಾಗಿ ಸೈನ್ಸ್. ಪ್ರತಿಯೊಬ್ಬರು ಸಹ ಪ್ರಿಫರೆನ್ಸ್ ಕೊಡುವಂತದ್ದು ಸೈನ್ಸ್ ಮಾಡು, ಸೈನ್ಸ್ ಮಾಡು ಅಂತ ಹೇಳುವಂತದ್ದಾಗಿರ್ತದೆ. ಈ ಒಂದು ಸೈನ್ಸ್ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಯಾವ್ಯಾವ ಆಯ್ಕೆಗಳಿವೆ ಅನ್ನೋದನ್ನು ಸಹ ನೋಡ್ಕೊಂಡು ಬರೋಣ. ಇನ್ನು ಆ ನಂತರ ಕಾಮರ್ಸ್, ಈ ಒಂದು ವ್ಯಾಪಾರ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಈ ಒಂದು ಕ್ಷೇತ್ರದಲ್ಲಿರುವಂತಹ ಉದ್ಯೋಗ ಅವಕಾಶಗಳಿಗೆ ಸಂಬಂಧಿಸಿದಂತೆ ಸಹ ಬಹಳಷ್ಟು ಸ್ಕೋಪ್ ಇರುವ ಕಾರಣಕ್ಕೋಸ್ಕರ ಕಾಮರ್ಸ್ ಸಹ ಬಹಳಷ್ಟು ವಿದ್ಯಾರ್ಥಿಗಳು ಸೆಲೆಕ್ಟ್ ಮಾಡ್ಕೊಳ್ಳುವಂತದ್ದಾಗಿರ್ತದೆ. ಇನ್ನು ಇದಾದ ನಂತರ ಆರ್ಟ್ಸ್. ಆರ್ಟ್ಸ್ ಬಹಳ ವಿಸ್ತಾರವಾಗಿರುವಂತಹ ಕ್ಷೇತ್ರ ಸಹ ಆಗಿರುವಂತದ್ದಾಗಿದೆ. ಇದರಲ್ಲಿ ಆಸಕ್ತಿ ಇರುವಂತವರು ಆರ್ಟ್ಸ್ ನಲ್ಲೂ ಸಹ ತಮ್ಮ ಭವಿಷ್ಯವನ್ನ ರೂಪಿಸಿಕೊಳ್ಬಹುದಾಗಿರುವಂತದ್ದು. ಇವು ಮೂರು ಪ್ರಮುಖವಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಸಹ ಕೇಳುವಂತದ್ದಾಗಿರ್ತದೆ. ಇದು ಅಲ್ಲದೆ ಇನ್ನೊಂದಿಷ್ಟು ಕೆಲವೊಂದಿಷ್ಟು ಕೋರ್ಸ್ಗಳು ಸಹ ಲಭ್ಯ ಇರುವಂತದ್ದಾಗಿರ್ತದೆ. ಉದಾಹರಣೆಯಾಗಿ ಡಿಪ್ಲೊಮಾ ಆಗಿರುವಂತದ್ದಾಗಿದೆ, ಇನ್ನು I T I ಆಗಿರುವಂತದ್ದು, ಇನ್ನು ಇದು ಅಲ್ಲದೆ ಕೆಲವೊಂದಿಷ್ಟು ವೃತ್ತಿ ತರಬೇತಿಗಳು ಸಹ ಇರುವಂತದ್ದಾಗಿದೆ. ಅಲ್ಲದೆ S S L C ಉತ್ತೀರ್ಣ ಆಗದೇ ಇದ್ದರೂ ಸಹ ಕೆಲವೊಂದಿಷ್ಟು ಕೋರ್ಸ್ಗಳು ಸಹ ಲಭ್ಯವಿರುವಂತದ್ದಾಗಿದೆ. ಅವುಗಳಲ್ಲಿ ಆಸಕ್ತಿ ಇರುವಂತವರು ಸಹ ಆ ಕೋರ್ಸ್ಗಳನ್ನು ಸಹ ಮಾಡಬಹುದಾಗಿರುವಂತದ್ದಾಗಿದೆ. ಈಗ ಬನ್ನಿ ಒಂದೊಂದೇ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಯಾವ ಒಂದು ಉದ್ಯೋಗ ಅವಕಾಶಗಳಿವೆ, ಮುಂದೆ ಭವಿಷ್ಯ ಹೇಗಿದೆ, ಯಾವ ಒಂದು ಕ್ಷೇತ್ರವನ್ನು ಸೆಲೆಕ್ಟ್ ಮಾಡಿಕೊಂಡಿದ್ರೆ ಆ ಭವಿಷ್ಯ ಯಾವ ರೀತಿಯಾಗಿ ನಿರ್ಮಾಣ ಆಗುವಂತದ್ದಾಗಿದೆ ಅನ್ನೋದನ್ನ ನೋಡೋಣ. ಈಗ ಸೈನ್ಸ್ಗೆ ಬಂದಾಗ, ವಿಜ್ಞಾನ ಅಥವಾ ಸೈನ್ಸ್ ಕ್ಷೇತ್ರಕ್ಕೆ ಬಂದಾಗ ಪ್ರತಿಯೊಬ್ಬರು ಸಹ ಫಸ್ಟ್ ಪ್ರಿಫರೆನ್ಸ್ ಕೊಡುವಂತದ್ದು ಸೈನ್ಸ್ ಮಾಡು, ವಿಜ್ಞಾನ ಒಂದು ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಳ್ಳಬೇಕು ಅಂತ ಹೇಳಿ ಅನ್ನುವಂಥದ್ದಾಗಿರ್ತದೆ. ಇದರಲ್ಲಿ ಇರುವಂತಹ ಅವಕಾಶಗಳಿಗೆ ಸಂಬಂಧಿಸಿದಂತೆ ನೋಡಿದಾಗ ಮೊದಲನೇದಾಗಿ ಇಲ್ಲಿ ಪಿ ಸಿ ಎಂ ಬಿ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳುವಂಥದ್ದು ಬಹಳಷ್ಟು ಜನರು. Physics, chemistry, mathematics and biology, ಇದರ ಜೊತೆಗೆ ಕೋರ್ ಸಬ್ಜೆಕ್ಟ್ ಗಳಿರುವಂತದ್ದಾಗಿರ್ತದೆ. ಇವುಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳುವಂಥದ್ದು ಪಿ ಸಿ ಎಂ ಬಿ ನ ಬಹಳಷ್ಟು ಜನರು ಸಹ ಸೆಲೆಕ್ಟ್ ಮಾಡ್ಕೊಳ್ಳುವಂತದ್ದಾಗಿರ್ತದೆ. ಇನ್ನು ಇದು ಅಲ್ಲದೆ ಇದರ ಬದಲಿಯಾಗಿ ಕಂಪ್ಯೂಟರ್ ಸೈನ್ಸ್ ಅನ್ನ ಆಯ್ಕೆ ಮಾಡ್ಕೊಳ್ಳುವಂಥದ್ದು ಅಥವಾ ಎಲೆಕ್ಟ್ರಾನಿಕ್ಸ್ ಅಥವಾ I T ಅನ್ನ ಇದರಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳುವಂತದ್ದಾಗಿರ್ತದೆ. ನಂತರ ಇಲ್ಲಿ ಏನ್ ಮಾಡಬಹುದು ಅಂದಾಗ ಮೆಡಿಕಲ್ ಆರ್ ಇಂಜಿನಿಯರಿಂಗ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬಹುದು. ಮೆಡಿಕಲ್ ಮತ್ತು ಇಂಜಿನಿಯರಿಂಗ್ ಕ್ಷೇತ್ರಕ್ಕೆ ಹೋಗ್ಬೇಕನ್ನೋ ಆಸಕ್ತಿ ಇರುವಂತವ್ರು ಈ ಒಂದು ಸೈನ್ಸ್ ಅನ್ನ ಆ ಅಭ್ಯಾಸ ಮಾಡ್ಕೊಳ್ಬಹುದಾಗಿರುವಂತದ್ದು. ಇದು ಆದ ನಂತರ ಮುಂದೆ ಡಿಗ್ರಿಯನ್ನು ಸಹ ಮಾಡ್ಕೊಳ್ಬಹುದು. ಸೈನ್ಸ್ ಮಾಡಿರುವಂತವರಿಗೆ ಎರಡು ಅವಕಾಶಗಳು ಸಹ ಇರುವಂತದ್ದಾಗಿರ್ತದೆ. ಮುಂದೆ ಡಿಗ್ರಿಯನ್ನ ಆರ್ಟ್ಸ್ ಕ್ಷೇತ್ರದ ಡಿಗ್ರಿ ಮಾಡ್ಕೊಳ್ಬಹುದು ಅಥವಾ ಸೈನ್ಸ್ ಕ್ಷೇತ್ರದ ಡಿಗ್ರಿಯನ್ನು ಸಹ ಕಂಟಿನ್ಯೂ ಮಾಡ್ಕೊಳ್ಬಹುದಾಗಿರುವಂತದ್ದು. ಇದು ಅಲ್ಲದೆ ಬಹಳಷ್ಟು ಉದ್ಯೋಗ ಅವಕಾಶಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ಕೋರ್ಸ್ಗಳು ಮಾಡುವುದಕ್ಕೆ ಸಂಬಂಧಿಸಿದಂತೆ ಬಹಳಷ್ಟು ಆಯ್ಕೆಗಳು ಈ ಒಂದು ಸೈನ್ಸ್ ಮಾಡಿರುವಂತಹ ಸಂದರ್ಭದಲ್ಲಿ ಅಥವಾ ವಿಜ್ಞಾನ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡಿರುವಂತಹ ಸಂದರ್ಭದಲ್ಲಿ ಇರುವಂತದ್ದಾಗಿದೆ. ಇನ್ನು ಇದು ಅಲ್ಲದೆ ಸೈನ್ಸ್ ನಲ್ಲಿ ಯಾವ್ಯಾವ ಒಂದು ಜಾಬ್ಗಳು ಅವಕಾಶ ಇದೆ ಅಂತ ಹೇಳಿದಾಗ, ಟೆಕ್ನಿಕಲ್ ಎಂಟ್ರಿ ಇನ್ ಇಂಡಿಯನ್ ಆರ್ಮಿಯಲ್ಲಿ ಪಿ ಯು ಸಿ ನಂತರ ಇಂಡಿಯನ್ ಆರ್ಮಿಯಲ್ಲಿ ಸೈನ್ಸ್ ಮೇಲೆ ಜಾಬ್ ಇರುವಂತದ್ದಾಗಿದೆ. ಇನ್ನು N D A, army, navy, air force, ಇಲ್ಲಿ ಫಿಸಿಕ್ಸ್ ಮತ್ತು ಮ್ಯಾಥಮೆಟಿಕ್ಸ್ ಗಳು ಅಧ್ಯಯನ ಮಾಡಿರುವಂತವರಿಗೆ ಇಲ್ಲಿ ಜಾಬ್ ಅವಕಾಶ ಇರುವಂತದ್ದಾಗಿದೆ. ಇನ್ನು ಫಿಲ್ಮ್ ಅಂಡ್ ಟೆಲಿವಿಷನ್ ಡಿಪ್ಲೊಮೊ ಮೂರು ವರ್ಷಕ್ಕೆ ಸಂಬಂಧಿಸಿದಂತೆ ಇದರ ಮೇಲೆ ಈ ಒಂದು ಡಿಪ್ಲೊಮೋನ ಮಾಡ್ಕೊಳ್ಬಹುದಾಗಿರುವಂತದ್ದು. ಇನ್ನು ಬಿ ಎ ಎಂ ಎಸ್ ಆಯುರ್ವೇದಕ್ಕೆ ಸಂಬಂಧಿಸಿದಂತೆ, ಬಿ ಎಚ್ ಎಂ ಎಸ್ ಹೋಮಿಯೋಪತಿಗೆ ಸಂಬಂಧಿಸಿದಂತೆ, B V S C veterinary science ಗೆ ಸಂಬಂಧಿಸಿದಂತೆ, ಇನ್ನು ಪ್ಯಾರಾಮೆಡಿಕಲ್ ಕೋರ್ಸ್ಗಳು ಸಹ ಈ ಒಂದು ಸೈನ್ಸ್ ಮೇಲೆ ಇರುವಂತದ್ದಾಗಿದೆ. ಇನ್ನು ಬಿ ಎಸ್ ಸಿ ಮಾಡ್ಕೊಳ್ಬಹುದು, ನಂತರ ಬಿ ಎಸ್ ಸಿ ಆದ ನಂತರ ಬಿ ಎಡ್ ಮಾಡ್ಕೊಳ್ಬಹುದು ಅಥವಾ ಎಂ ಎಸ್ ಸಿ ಮಾಡ್ಕೊಳ್ಬಹುದು. ಇನ್ನು ಡಾಕ್ಟರೇಟ್ ಗಳನ್ನು ಸಹ ಮುಂದೆ ಕಂಪ್ಲೀಟ್ ಮಾಡ್ಕೊಳ್ಬಹುದಾಗಿರುವಂತದ್ದು ಆಗಿದೆ. ಇದು ಅಲ್ಲದೆ ಈ ಒಂದು ಸೈನ್ಸ್ ನ ಮೂಲಕವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಸಹ ಬರೆದು ವಿವಿಧ ಸರ್ಕಾರಿ ಹುದ್ದೆಗಳು, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆದು ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ಹುದ್ದೆಗಳನ್ನ ಇಲ್ಲಿ ಸೆಲೆಕ್ಟ್ ಆಗ್ಬಹುದಾಗಿರುವಂತದ್ದು ಆಗಿದೆ. ಇನ್ನು ಕಾಮರ್ಸ್ ಅನ್ನ ಆಯ್ಕೆ ಮಾಡ್ಕೊಂಡಿರುವಂತಹ ಸಂದರ್ಭದಲ್ಲಿ ಕಾಮರ್ಸ್ ನಲ್ಲೂ ಸಹ ಬಹಳಷ್ಟು ಉದ್ಯೋಗ ಅವಕಾಶಗಳಿರುವಂತದ್ದಾಗಿದೆ. Business, economics, accountancy, business study and business law language ಗಳನ್ನ ಇಲ್ಲಿ ಸ್ಟಡಿ ಮಾಡಬೇಕಾಗಿರುವಂತದ್ದಾಗಿರ್ತದೆ. I will have exposure to income tax, accounting, marketing and other related subjects ಗಳಲ್ಲಿ ಇಲ್ಲಿ ಆಸಕ್ತಿ ಇರುವಂತವ್ರು ಇನ್ಕಮ್ ಟ್ಯಾಕ್ಸ್ ಗೆ ಸಂಬಂಧಿಸಿದಂತೆ, ಅಕೌಂಟಿಂಗ್ ಸಂಬಂಧಿಸಿದಂತೆ, ಮಾರ್ಕೆಟಿಂಗ್ ಸಂಬಂಧಿಸಿದಂತೆ, ಇನ್ನು ಇಂಥ ಒಂದು ಕಾಮರ್ಸ್ ನ ಆಸಕ್ತಿ ಇರುವಂತವ್ರು ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಬಹುದಾಗಿರುವಂತದ್ದು. ಇದರಲ್ಲಿ ಮುಂದೆ ಅಧ್ಯಯನ ಮಾಡುವುದಕ್ಕೆ ಇರುವಂತಹ ಅವಕಾಶಗಳು ಯಾವುದು ಅಂತಾಗ B B A, B M S, economics, actuarial science, analysis of risk across various fields ಗೆ ಸಂಬಂಧಿಸಿದಂತೆ ಇರುವಂತದ್ದಾಗಿದೆ. Insurance, business, finance, health care ಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ಅವಕಾಶಗಳಿರುವಂತದ್ದಾಗಿದೆ. ಇಲ್ಲಿ ಚಾರ್ಟೆಡ್ ಅಕೌಂಟೆಂಟ್ಸ್ ಆಗಿ ವರ್ಕ್ ಮಾಡಬಹುದು. ಫೈನಾನ್ಸ್, ಬ್ಯಾಂಕಿಂಗ್ ಗೆ ಸಂಬಂಧಿಸಿದಂತೆ ಪಿ ಒ ಜಾಬ್ಗಳು, ಕಾಸ್ಟ್ ಅಂಡ್ ಮ್ಯಾನೇಜ್ಮೆಂಟ್ ಗೆ ಸಂಬಂಧಿಸಿದಂತೆ, ಅಕೌಂಟಿಂಗ್ ಗೆ, ಸ್ಟಾಕ್ ಬ್ರೋಕಿಂಗ್ ಗೆ ಸಂಬಂಧಿಸಿದಂತೆ, ಸ್ಟ್ಯಾಟಿಸ್ಟಿಕ್ಸ್ ಗೆ ಸಂಬಂಧಿಸಿದಂತೆ ಇನ್ನಿತರ ಅವಕಾಶಗಳು ಕಾಮರ್ಸ್ ಕ್ಷೇತ್ರದಲ್ಲೂ ಸಹ ಬಹಳಷ್ಟು ವಿಪುಲವಾಗಿ ಇರುವಂತದ್ದು ಆಗಿದೆ. ಇಲ್ಲಿ ಆರ್ಟ್ಸ್ ಅನ್ನ ಮಾಡ್ಕೊಂಡಾಗ ಆರ್ಟ್ಸ್ ನಲ್ಲಿ ಯಾವ್ಯಾವ ಸಬ್ಜೆಕ್ಟ್ ಗಳನ್ನ ಅಧ್ಯಯನ ಮಾಡಬಹುದು ಅಂದಾಗ sociology, history, literacy, psychology, political science, philosophy, economics ಮುಂತಾದ ಸಬ್ಜೆಕ್ಟ್ ಗಳನ್ನ ಇಲ್ಲಿ ಅಧ್ಯಯನ ಮಾಡಬಹುದಾಗಿರುವಂತದ್ದಾಗಿದೆ. ಇಲ್ಲಿ ಲ್ಯಾಂಗ್ವೇಜ್ ಸಬ್ಜೆಕ್ಟ್ಗಳು ಸಹ ಕಂಪಲ್ಸರಿಯಾಗಿ ಇರುವಂತದ್ದಾಗಿದೆ. ಇನ್ನು ಟೆಕ್ನಿಕಲ್ ರೈಟಿಂಗು, ಜರ್ನಲಿಸಮು, Psychology, literature, fine art, political science, economics ಎಕ್ಸೆಟ್ರಾಗೆ ಸಂಬಂಧಿಸಿದಂತೆ ಇಲ್ಲಿ ಇರುವಂತದ್ದಾಗಿದೆ. ನಂತರ ಪದವಿಯನ್ನ ಮಾಡ್ಕೊಳ್ಬಹುದಾಗಿರುವಂತದ್ದು. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಿದ್ಧತೆ ಮಾಡ್ಕೊಳ್ತಾ ಇರುವಂತವರಿಗೆ ಈ ಒಂದು ಆರ್ಟ್ಸ್ ಕ್ಷೇತ್ರ ಬಹಳ ಅವಕಾಶಗಳನ್ನು ಒದಗಿಸುವಂತಹ ಕ್ಷೇತ್ರ ಸಹ ಆಗಿರುವಂತದ್ದು ಆಗಿದೆ. ಇನ್ನು ಡಿಪ್ಲೊಮಾಗೆ ಸಂಬಂಧಿಸಿದಂತೆ ನೋಡಿದಾಗ ಪಾಲಿಟೆಕ್ನಿಕ್ ಡಿಪ್ಲೊಮಾ ಕೋರ್ಸಸ್ಗಳು ಇರುವಂತದ್ದಾಗಿದೆ. ತ್ರೀ ಇಯರ್ ಕೋರ್ಸಸ್ ಇಲ್ಲಿ ಇರುವಂತದ್ದು. ಇನ್ನು options to study mechanical, computer science, civil, automobile, biotechnology, agriculture, architecture, textile technology, chemical, marine technology, biomedical ಎಕ್ಸೆಟ್ರಾಗೆ ಸಂಬಂಧಿಸಿದಂತೆ ಇಲ್ಲಿ ಕೋರ್ಸ್ಗಳು ಸಹ ಲಭ್ಯವಿರುವಂತದ್ದಾಗಿದೆ. ಇನ್ನು ಪ್ಯಾರಾಮೆಡಿಕಲ್ ಕೋರ್ಸಸ್ಗಳು ಸಹ ಇರುವಂತದ್ದಾಗಿದೆ. ಪ್ಯಾರಾಮೆಡಿಕಲ್ಗೆ ಸಂಬಂಧಿಸಿದಂತೆ ಆರೋಗ್ಯ ಇಲಾಖೆ ಹುದ್ದೆಗಳಿಗೆ, ಇನ್ನು ಇಲ್ಲಿ job health care workers and technical technicians ಗೆ ಸಂಬಂಧಿಸಿದಂತೆ ಇಲ್ಲಿರುವಂತದ್ದಾಗಿದೆ. ಇನ್ನು I T I ನೋಡಿದಾಗ ಇಂಡಸ್ಟ್ರಿಯಲ್ ಟ್ರೇಡಿಂಗ್ ಇನ್ಸ್ಟಿಟ್ಯೂಟ್ ಇರುವಂತದ್ದು ಆಗಿರುವಂತದ್ದಾಗಿದೆ. ಇಲ್ಲಿ I T I ಕೋರ್ಸ್ಗಳನ್ನ ಆಯ್ಕೆ ಮಾಡ್ಕೊಳ್ಳುವಂತವ್ರು ವರ್ಕ್ ಯಾವ ಒಂದು ರೀತಿಯಲ್ಲಿ ಇರುತ್ತೆ ಅಂತಾಗ mechanical work, electronics, information technologies, fabrication, automobile, diesel mechanics, lift mechanics, computer software, sheet metal, electrical, plumbing, wiring ಇನ್ನಿತರ ಕ್ಷೇತ್ರಗಳು ಸಹ ಇಲ್ಲಿರುವಂತದ್ದಾಗಿದೆ. It similar to A ಡಿಪ್ಲೊಮಾಗೆ ಒಂದು ಸಿಮಿಲರ್ ಆಗಿರುವಂತದ್ದು I T I ಕ್ಷೇತ್ರ ಸಹ ಇರುವಂತದ್ದು ಆಗಿದೆ. ಇನ್ನು ಅದರ್ ವೆಕೇಶನ್ಸ್ ಕೋರ್ಸ್ಗಳು ಸಹ ಲಭ್ಯ ಇರುವಂತದ್ದಾಗಿದೆ. ಫ್ಯಾಷನ್ ಡಿಸೈನಿಂಗ್ ಆಗಿರ್ಬೋದು, ಡಿ ಟಿ ಪಿ ಆಗಿರ್ಬೋದು, ಜ್ಯುವೆಲರಿ ಡಿಸೈನಿಂಗ್ ಆಗಿರ್ಬೋದು, diploma in insurance and marketing and many more ಕೋರ್ಸ್ಗಳು ಸಹ ಇಲ್ಲಿ ಲಭ್ಯವಿರುವಂತದ್ದು ಆಗಿದೆ. ಇದರಲ್ಲಿ ಯಾವ ಒಂದು ಕೋರ್ಸ್ ಉತ್ತಮ ಅಂತ ಹೇಳಂದಾಗ ಇಲ್ಲಿ ಮೊದಲು ಆಸಕ್ತಿ, ಯಾವ ಒಂದು ಕ್ಷೇತ್ರದಲ್ಲಿ ಆಸಕ್ತಿ, ಇಲ್ಲಿ ವಿಭಿನ್ನವಾಗಿರುವಂತಹ ಆಸಕ್ತಿಗಳಿರುವಂತದ್ದಾಗಿರ್ತದೆ. ಆಸಕ್ತಿ ಇರುವಂತಹ ಕ್ಷೇತ್ರಗಳನ್ನ ಆಯ್ಕೆ ಮಾಡಿಕೊಂಡಿದ್ದೆ ಆದಲ್ಲಿ ಹೆಚ್ಚು ಸ್ಕೋಪ್ ಇರುವಂತದ್ದು ಸಹ ಆಗಿರುವಂತದ್ದಾಗಿದೆ. ಆಸಕ್ತಿ ಇರುವಂತಹ ಕ್ಷೇತ್ರಗಳಲ್ಲಿ ಸ್ಟಡಿ ಮಾಡೋದಕ್ಕೂ ಸಹ ಬಹಳ ಸುಲಭವಾಗಿ ಸಾಧ್ಯವಾಗುವಂತದ್ದಾಗಿರ್ತದೆ. ಹಾಗಾಗಿ ವಿದ್ಯಾರ್ಥಿಗಳ ಅಭಿರುಚಿ, ಮುಂದೆ ಯಾವ ಒಂದು ಉದ್ಯೋಗಗಳನ್ನು ಕೈಗೊಳ್ಳಬೇಕು, ತಮ್ಮ ಒಂದು ಏರಿಯಾಗೆ ಸಂಬಂಧಿಸಿದಂತೆ ಯಾವ ಉದ್ಯೋಗಾವಕಾಶಗಳು ಹೆಚ್ಚಾಗಿರುವಂತದ್ದಾಗಿದೆ, ಇವುಗಳನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ಆ ಒಂದು ಉತ್ತಮವಾಗಿರುವಂತಹ ಕೋರ್ಸ್ ಅನ್ನ ಸೆಲೆಕ್ಟ್ ಮಾಡಿಕೊಂಡು ಅಧ್ಯಯನ ಮಾಡಬಹುದಾಗಿರುವಂತದ್ದಾಗಿದೆ. ನೀವು ಯಾವ ಒಂದು ಕೋರ್ಸ್ ಮಾಡ್ಬೇಕಂತ ಇದ್ದೀರಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.